ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದನ್ನ ಅದ್ಧೂರಿಯಾಗಿ ಸ್ವಾಗತಿಸುವುದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ಸಜ್ಜಾಗಿದೆ. ವರ್ಷಾಂತ್ಯದ ಆಚರಣೆಗೆ ಮಾಗಿ ಉತ್ಸವ ಆರಂಭ ಆಗಿದ್ದು ವಿವಿಧ ಹೂಗಳ ಆಕೃತಿ ಎಲ್ಲರ ಗಮನ ಸೆಳೆದಿದೆ. ಅತ್ತ ಕಾರವಾರದಲ್ಲೂ ಕಡಲ ಉತ್ಸವ ಎಲ್ಲರ ಮನಸೆಳೆದಿದೆ.
ಕಣ್ಣು ಹಾಯಿಸಿದ ಕಡೆಗೆಲ್ಲ ಹೂಗಳ ಚಿತ್ತಾರ, ಬಗೆ ಬಗೆಯ ಪುಷ್ಪಗಳಿಂದ ಮೂಡಿರೋ ವಿವಿಧ ಆಕೃತಿಗಳು, ದೀಪಾಲಂಕಾರದ ನಡುವೆ ಜಗಮಗಿಸ್ತಾ ಇರುವ Mysuru ಅರಮನೆಯ ಆವರಣದ ಉದ್ಯಾನವನ. Mysuru ಅರಮನೆಯಲ್ಲಿ ಮಾಗಿ ಉತ್ಸವದ ಸಂಭ್ರಮ ಮೇಳೈಸಿದೆ. ಡಿಸೆಂಬರ್ ಮೂವತ್ತೊಂದರವರೆಗೆ ಮಾಗಿ ಉತ್ಸವ ನಡೆಯಲಿದೆ. ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಬಗೆ ಬಗೆಯ ಹೂವುಗಳಿಂದ ಸಿಂಗಾರಗೊಂಡಿರೋ ಅಕ್ಷರಧಾಮ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು, ಸಿರಿಧಾನ್ಯಗಳಲ್ಲಿ ಮೂಡಿದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಪುತ್ಥಳಿ ಎಲ್ಲರ ಮನಸೆಳೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕಡಲ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿದೆ. ಬೀಚ್ ಕಾರ್ನಿವಲ್ ಎಂಬ ಗೋವಾದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮವನ್ನು ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಬೃಹತ್ ಆಕಾರದ ಹುಲಿ, ಜಿಂಕೆ ಸೇರಿದಂತೆ ವಿವಿಧ ಕಲಾಕೃತಿಗಳು ಪ್ರವಾಸಿಗರ ಮನಸೆಳೆದಿವೆ. ಮತ್ತೊಂದೆಡೆ ಮಹಿಳೆಯರ ಡೊಳ್ಳು ಕುಣಿತ, ಪುಟಾಣಿಗಳ ವೇಷ ಕಡಲ ಉತ್ಸವಕ್ಕೆ ವಿಶೇಷ ಮೆರುಗು ನೀಡಿವೆ. ಇದೇ ಮೊದಲ ಬಾರಿಗೆ ನಡೆದ ಬೀಚ್ ಕಾರ್ನಿವಲ್ ಕಾರ್ಯಕ್ರಮದಲ್ಲಿ ಭಾರೀ ಜನಸ್ತೋಮವೇ ಸೇರಿತ್ತು. ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ಕಡಲ ತೀರದಲ್ಲಿ ಜರುಗ್ತಾ ಇರುವಂತಹ ಉತ್ಸವದಲ್ಲಿ ಪಾಲ್ಗೊಂಡು ಎಂಜಾಯ್ ಮಾಡಿದ್ರು. ಮೈಸೂರಿನಿಂದ ರಾಮ್ ಜೊತೆ ಸೂರಜ್ ಉತ್ತೂರೆ, ಟಿವಿ ನೈನ್ ಉತ್ತರ ಕನ್ನಡ.